ಅತಿಥಿಗಳನ್ನು ಸ್ವಾಗತಿಸುವುದು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನು ಸ್ವಾಗತಿಸಬೇಕಾಗಿ ಸಂಪತ್ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ಅವರು ನಿಸ್ವಾರ್ಥದಿಂದ ಇವತ್ತು ಈ ಸಂಸ್ಥೆ ಅಧ್ಯಕ್ಷರಾಗಿ ನಿರ್ದೇಶಕರಾಗೆಲ್ಲ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ದೊಡ್ಡದು. ಅವ್ರಿಗೆ ನಾನು ಬಹಳಷ್ಟು ಗೌರವದಿಂದ ಅವ್ರನ್ನ ಪೂಜಿಸ್ತೇನೆ. ಯಾಕಂದ್ರೆ ಇಂಥ ದಾನಿಗಳು ಅಷ್ಟೇ ಬಹಳಷ್ಟು ಜನ ಇಲ್ಲಿ ಇದ್ದಾರೆ, ಅವ್ರನ್ನು ಸಹ ಸ್ಮರಿಸ್ಕೊಳ್ತಾ ಮಕ್ಕಳೇ ನಿಮ್ಗೊಂದು ಮಾತು ಹೇಳ್ತೀನಿ. Folklore is an unwritten constitution. ಜಾನಪದ ಒಂದು ಅಲಿಖಿತ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿರ್ಬೋದು, ಆದರೆ ಜಾನಪದ ಒಂದು ಅಲಿಖಿತ ಸಂವಿಧಾನ. ಇದು ಓರಲ್ ಟೆಕ್ಸ್ಟ್, ಬಾಯಿಂದ ಬಾಯಿಗೆ ಬಂದಿರತಕ್ಕಂಥದ್ದು. ಎಷ್ಟೋ ಜನ ನಾನು ಜಾನಪದ ಗೀತೆ ಬರದೆ ಅಂತ ಹೇಳಿದ ತಕ್ಷಣ ನೀವು ಎದ್ದು ನಿಂತ್ಕೊಂಡು ಹೇಳ್ಬೇಕು, ಬರೀಲಿಕ್ಕೆ ಆಗಲ್ಲಪ್ಪ ಜಾನಪದ, ಅದು ಬಾಯಿಂದ ಬಾಯಿಗೆ ಬಂದಿರತಕ್ಕಂಥದ್ದು, ಅದನ್ನು ಯಾರೂ ಬರೀಲಿಕ್ಕಾಗಲ್ಲ. ಯಾರಾದರೂ ಅದು ಬರೆದು ಹಾಡ್ಬಿಟ್ರೆ ಅದು ಜಾನಪದ ಅಲ್ಲ. ಈಗ ನೋಡಿ, ಎಷ್ಟೋ ಜನ ಈಗ ತಾಯಿ ಸತ್ತ ಮೇಲೆ ತವರಿಗೆಂದು ಹೋಗಬಾರದವ, ಅದು ಜಾನಪದ ಅಂತಾರೆ. ಜಾನಪದ ಅಲ್ಲ ಅದು. ಗುರುರಾಜ ಹೊಸಕೋಟೆ ಅವ್ರು ಬರೆದಿರೋ ಹಾಡು, ನಾನು ಅವ್ರ ಜೊತೆ ಇರ್ತೇನೆ. ಬಿಟ್ರೆ ಹಾಡು ಜಾನಪದ ಅಲ್ಲ. ದುಡ್ಡು ಕೊಟ್ಟಂದ್ರೆ ಬೇಕಾದ್ರೂ ಸಿಗುತ್ತೆ ಅನ್ನೋದು ಜಾನಪದ ಅಲ್ಲ. ಜನಪದ ಶೈಲಿ ಗೀತೆಗಳು ಯಾವ ಜಾನಪದ ಅಲ್ಲ. ಅದನ್ನು ಜನಪದ ಯಾವುದು ಜಾನಪದ ಯಾವುದು ಅಂತ ತಿಳಿಸ್ಲಿಕ್ಕೆ ಕನ್ನಡ ಜಾನಪದ ಪರಿಷತ್ತು ಜಾನಪದ ಯುವ ಬ್ರಿಗೇಡ್ ಮೂಲಕ ಇತ್ತೀಚಿನ ಯುವ ಜನರಲ್ಲಿ ಹೆಚ್ಚು ಹೆಚ್ಚು ಗಾದೆ ನಮ್ಮ ಜಾನಪದ ಪರಂಪರೆ ಏನಿದೆ ಬಹಳ ಅಗಾಧವಾಗಿದೆ. ತಾಯಿ ಗರ್ಭದಿಂದ ಹಿಡಿದು ಚಟ್ಟಕ್ಕೆ ಹೋಗುವ ಇರ್ತಕ್ಕಂಥ ಪಯಣವೇ ಜಾನಪದ. ಜಾನಪದಕ್ಕೆ ಇತಿಮಿತಿ ಇಲ್ಲ, ಜಾನಪದಕ್ಕೆ ಚೌಕಟ್ಟಿಲ್ಲ. ಜಾನಪದ ಹೀಗೆ ಇರಬೇಕು ಹಾಗೆ ಇರಬೇಕಂತಿಲ್ಲ. ಮತ್ತೆ ಕೇವಲ ಹಾಡೋದು ಮತ್ತು ಕುಣಿಯೋದು ಅಷ್ಟೇ ಜಾನಪದ ಅಲ್ಲ. ಜಾನಪದ ಒಂದು ದೊಡ್ಡ ಪರಂಪರೆ, ಅದನ್ನು ನಾವು ಹಿಡಿದು ಕಟ್ಟಲಿಕ್ಕಾಗಲ್ಲ. ಮತ್ತು ಎಷ್ಟೋ ಜನ ಭಾಷಣ ಮಾಡ್ತಾ ಹೇಳ್ತಾ ಇರ್ತಾರೆ, ಜಾನಪದ ಪಾಶ್ಚಾತ್ಯ ಸಂಸ್ಕೃತಿ ಬಂದ್ಬಿಟ್ಟಿದೆ, ನಶಿಸೋಗ್ತಾ ಇದೆ, ಕಂಪ್ಯೂಟರ್ ಬಂದ್ಬಿಟ್ಟಿದೆ, ಮೊಬೈಲ್ ಬಂದ್ಬಿಟ್ಟಿದೆ, ಜಾನಪದ ಉಳಿಯಲ್ಲ ಅಂತೇಳಿ. ಅಲ್ಲ, ಜಾನಪದ ಯಾವತ್ತೂ ಅವಿನಾಶಿ. ಜಾನಪದಕ್ಕೆ ಸಾವಿಲ್ಲ, ಜಾನಪದಕ್ಕೆ ತನ್ನದೇ ಆದಂಥ ಗಟ್ಟಿತನ ಇದೆ, ಪರಿವರ್ತನೆಗೊಳ್ತಾ ಇರ್ತದೆ ಕಾಲಕ್ರಮೇಣ ಪರಿವರ್ತನೆಗೊಂಡು ಜೀವಂತವಾಗಿರ್ತಕ್ಕಂಥ ಒಂದೇ ಒಂದೊಂದು ಜಾನಪದ. ಜಾನಪದ ಒಂದು ಕೇವಲ ಸಾಹಿತ್ಯಕ್ಕೂ ಸೀಮಿತ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಜಾನಪದದಲ್ಲಿ ಪರಂಪರೆ ಇದೆ. ಬಹಳ ದೊಡ್ಡ ಒಂದು ಹೇಳ್ಬೇಕಂತ ಹೇಳಿದ್ರೆ, ನಾನು ಅವಾಗಲೇ ಹೇಳಿದೆ ಇತಿಮಿತಿ ಇಲ್ಲ ಅಂತೇಳಿ. ಇವತ್ತು ನಾನು ಸರ್ಗೆ ಹೇಳ್ತಿದ್ದೆ, ಈ ಸಂಸ್ಥೆ ಅಧ್ಯಕ್ಷರಾದಂಥ ಒಂದು ವಿಶೇಷತೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ಸುತ್ತೆ. ಉತ್ತರ ಕರ್ನಾಟಕದ ಡಾಕ್ಟರ್ ಬಿ ಎಸ್ ಗದಗಿನಮಠ ಅವರು ಮೊದಲನೇ ಪಿ ಎಚ್ ಡಿ ಮಾಡ್ತಾರೆ ಈ ರಾಜ್ಯದಲ್ಲಿ. ಈ ರಾಜ್ಯದಲ್ಲಿ ಮೊದಲನೇ ಜನಪದ ಅಂತ ಒಂದು ಪುಸ್ತಕ ತಂದಂಥವರು ಹಳಸಂಗಿ ಗೆಳೆಯರು. ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಸಾಲೋಟಿಗೆಯ ಹಳಸಂಗಿ ಗೆಳೆಯರು ಮೊದಲನೇ ಪುಸ್ತಕ ತರ್ತಾರೆ, ಗರತಿಯ.
ಮುಖನೇ ಮೆರೆವ ಏಕದಂತನೇ ನಿಜ ಗುಣಾನ್ವಿತ ಪರಶುಧಾರನೇ ರಜತಗಿರಿಗೊಲಿವ ಕುಮಾರನೇ ವಿದ್ಯೆವಾರಿಧಿಯೇ ಅಜನು ಹರಿರುದ್ರಾದಿಗಳು ನೆರೆಬಜಿಸುತ್ತಿಹರು ಅನವರತ ತ್ರಿಜಗವಂದಿತ ಗಣಪ ತ್ರಿಜಗವಂದಿತ ಗಣಪ ತ್ರಿಜಗವಂದಿತ ಗಣಪ ಮಾಡ್ಬುದು ಮತಿಗೆ ಮಂಗಳವ ಮಂಗಳವ. ಆ ಆ ಹರ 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 ಹರಲಿಂಗೋ ಗುರುಲಿಂಗೋ ಗುರುಶಾಂತ ಬಸವಲಿಂಗೋ ಮುರುಗದೊರೆ ಮೈಲಾರಲಿಂಗೋ.
ಆಹಾ.
ಬಂದ ಕಷ್ಟಗಳ ಬಯಲು ಮಾಡಪ್ಪ, ಇಂದ ಕಷ್ಟಗಳ ನಿನ್ನೆ ನೋಡಪ್ಪ, ಏಳ್ಗಾಲಿ ಗಂಡ ಮೈಲಾರಲಿಂಗೋ ಮೈಲಾರಲಿಂಗೋ ಮೈಲಾರಲಿಂಗೋ. ಹರಗರ ಪರಶಿವ ಗುರುದೇವ ಸಿರಿಗಿರಿಯ ಸಿರಿಗಿರಿಯ ಅಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಹರಗರ ಪರಶಿವ ಗುರುದೇವ ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ನಮ್ಮ ಮುಕ್ಕಣ್ಣ ಮಲ್ಲಯ್ಯರಂತೆ ಮಲ್ಲರಾಯ. ಆ ಗಂಗದೇವಿಯಾದರಬೇಕಂದ ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಮಲ್ಲರಾಯ. ಗಂಗದೇವಿಯಾದರಬೇಕಂದ ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಮಲ್ಲರಾಯ. ತುಂಗಭದ್ರಾ ನದಿಗೆ ಬಂದು ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಶಿವರಾಯ. ನಾಲ್ಕನೇ ಮಗಳ ಮಾಡಿದರಂತೆ ಮಲ್ಲರಾಯ ಮಲ್ಲರಾಯ. ಹರಗರ ಪರ ಶಿವ ಗುರುದೇವ ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ. ಆ.
ಆಟಿ ಕಳಂಜ ಬರೊಂದುಲ್ಲೆ ಆಟಿ ಕಳಂಜ ಬರೊಂದುಲ್ಲೆ ಆಟಿ ಕಳಂಜ ಬರೊಂದುಲ್ಲೆ ಆಟಿ ಕಳಂಜ ಬರೊಂದುಲ್ಲೆ ಆಟಿ ಕಳಂಜ ಬರೊಂದುಲ್ಲೆ.
ನಾರಾಯಣ ನಡೆ ನಾರ ಆಟಿ ಕಳಂಜ ಬರೊಂದುಲ್ಲೆ ನಡೆ ನಾರ ನಡೆ ನಾರ ನಡೆ ನಾರ ನಡೆ ನಾರ.
ಮಾಯಂತವ ಸುಮಗೆ.